ನಮಸ್ಕಾರ ಪ್ರೇಕ್ಷಕರೇ, ಬಿಸಿ ಸುದ್ದಿ ವಾಹಿನಿಯ ಕೋಟೆನಾಡಿನ ಕವಿ-ಕಾವ್ಯ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ, ಸುಸ್ವಾಗತ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎನ್ನುವ ಕವಿವಾಣಿಯನ್ನು ಸ್ಮರಿಸಿಕೊಳ್ಳುತ್ತಾ, ಸಮಾಜದಲ್ಲಿರುವಂತಹ ದುಗುಡ ದುಮ್ಮಾನಗಳನ್ನು, ಆತಂಕಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನು ಮೆಟ್ಟಿ ನಿಂತು ಸುಖಿ ಬದುಕನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ಹಲವು ಹತ್ತು ರೀತಿಯಲ್ಲಿ ಸೇವೆ ಮಾಡುವ ಅವಕಾಶಗಳಿದ್ದಾವೆ. ಅಂತಹುದರಲ್ಲಿ ಬಾಲ್ಯದಲ್ಲಿ ತಾನು ಕಂಡುಂಡು ಬೆಳೆದಂತಹ ಪರಿಸರವನ್ನು, ಅನುಭವಿಸಿದ ನೋಡಿದ ದೃಶ್ಯಗಳನ್ನು ಪತ್ರಿಕಾ ಮಾಧ್ಯಮದಲ್ಲಿ ಪತ್ರಕರ್ತರಾಗಿ ಸೇವೆಯನ್ನು ಸಲ್ಲಿಸುತ್ತಾ ಜನಜಾಗೃತಿಯನ್ನು ಮೂಡಿಸುತ್ತಾ ಹೊರಟವರಲ್ಲಿ ಚಳ್ಳಕೆರೆ ತಾಲೂಕಿನ ಗಡಿ ಗ್ರಾಮವಾದ ಕೊರ್ಲಕುಂಟೆಯಲ್ಲಿ ಜನಿಸಿದ ಕೊರ್ಲಕುಂಟೆ ತಿಪ್ಪೇಸ್ವಾಮಿಯವರು ಇಂದಿನ ನಮ್ಮ ಮುಖ್ಯ ಅತಿಥಿಗಳಾಗಿ ನಮ್ಮೊಟ್ಟಿಗಿದ್ದಾರೆ. ಇದೀಗ ಅವರನ್ನು ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಸರ್, ತಮಗೆ ಅಭಿಮಾನದ ಸ್ವಾಗತ.
ನಮಸ್ಕಾರ ಸರ್.
ಸರ್, ತಾವು ಬಾಲ್ಯದಲ್ಲಿ ಆ ಗಡಿಭಾಗದ ಬದುಕನ್ನ, ಅಲ್ಲಿಯ ಗ್ರಾಮೀಣ ಪರಿಸರದ ಜನಜೀವನವನ್ನ ಕಂಡು ಉಂಡು ಬೆಳೆದವರು. ನಂತರದಲ್ಲಿ ಅಲ್ಲಿಂದ ಹೊರಬಂದು ವಿದ್ಯಾಭ್ಯಾಸವನ್ನು ಮಾಡಿ ಎಂ ಎ ಪದವೀಧರರಾಗಿ ಸಮಾಜಕ್ಕೆ ಇಳಿದವರು. ನಂತರದಲ್ಲಿ ನೀವು ಆಯ್ಕೆ ಮಾಡಿಕೊಂಡದ್ದು ಪತ್ರಕರ್ತನಾಗಿ, ಅಂದರೆ ಸಮಾಜದ ಮುಖ್ಯವಾಹಿನಿಗೆ ಏನೆಲ್ಲವನ್ನ ಕೊಡುವುದಕ್ಕೆ ಸಾಧ್ಯವಿದೆಯೋ ಬರವಣಿಗೆ ಮತ್ತು ಮಾಧ್ಯಮದ ಮೂಲಕ ತಲುಪಿಸುತ್ತಾ ಹೊರಟವರು. ಜೊತೆ ಜೊತೆಗೆ ಒಬ್ಬ ಪತ್ರಕರ್ತನಾಗಿ ನೇರ, ನಿಷ್ಠೂರ, ಸಂದರ್ಭೋಚಿತವಾಗಿ ಸಂಶೋಧನಾತ್ಮಕವಾಗಿ ಬರೆಯಬಲ್ಲ ನೀವು ಕವಿಗಳಾಗಿ ಕವನ ಕಟ್ಟುವತ್ತ ತಿರುಗಿದ್ದು ಹೇಗೆ?
ಸರ್ ನಮಸ್ಕಾರ.
ನಮಸ್ತೆ.
ಈ ಬಯಲುಸೀಮೆಯ ಚಿತ್ರದುರ್ಗ ಜಿಲ್ಲೆಯಿಂದ ಸುಮಾರು ಎಪ್ಪತ್ತ ಎರಡು ಕಿಲೋಮೀಟರ್ ದೂರ ಇರುವಂಥ ಗಡಿ ಗ್ರಾಮ ಕೊರ್ಲಕುಂಟೆ ನನ್ನೂರು.
ಕೊರ್ಲಕುಂಟೆ. ಓಕೆ.
ಅಲ್ಲಿ ನಾನು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಜುಗ್ಲಪ್ಪ ಮತ್ತು ನರಸಮ್ಮ ಎಂಬ ದಂಪತಿಗಳಿಗೆ ಮಗನಾಗಿ ಜನಿಸಿದಂತಹ ದಿನ. ಆ ಹಳ್ಳಿಗಾಡಿನ ಮತ್ತು ನನ್ನ ಬಡತನದ ಕುಟುಂಬದ ಪರಿಸ್ಥಿತಿ ಇದೆಯಲ್ಲ, ಅದು ಎಲ್ಲೋ ಒಂದು ಕಡೆ ನನ್ನ ಬದುಕನ್ನು ಸರಿದಾರಿಗೆ ತರುವ ರೀತಿಯಲ್ಲಿ ನನ್ನನ್ನು ಸದಾ ಆವರಿಸಿರುವಂಥದ್ದು ಅಂದರೆ ನನ್ನ ಮತ್ತು ನನ್ನ ಕುಟುಂಬದ, ನನ್ನ ಹಟ್ಟಿಯ ಬಡತನದ ಪರಿಸ್ಥಿತಿಗಳು.
ಹ್ಮ್ ಹ್ಮ್
ಆ ಹಳ್ಳಿ ಬದುಕಿನಲ್ಲೂ ಕೂಡ ನಮ್ಮ ತಂದೆ ಜೂಗ್ಲಪ್ಪ, ನಮ್ಮ ದೊಡ್ಡಪ್ಪ ಭಜನೆ ಮಾರಪ್ಪ ಅಂತ ಒಂದಷ್ಟು ಯಾವುದೇ ಕೌಟುಂಬಿಕ ಸಮಸ್ಯೆಗಳು ಬಹಿರಂಗವಾಗಿ ಆ ರೀತಿ ಎಂದೂ ಕೂಡ ಜಗಳ ಆಡದ ರೀತಿಯಲ್ಲಿ ಇಡೀ ಗ್ರಾಮದ ಬೇರೆ ವರ್ಗದವ್ರಿಗೂ ಕೂಡ ಪ್ರೀತಿ ಆಗುವ ರೀತಿಯಲ್ಲಿ ಬದುಕಿದಂಥವರು ನನ್ನ ತಂದೆ ಮತ್ತು ದೊಡ್ಡಪ್ಪ.
ಓಕೆ. ಹ್ಞೂ ಹ್ಞೂ
ಅವರು ಸದಾ ನನ್ನನ್ನು ಬಾಲ್ಯದಲ್ಲೇ ಕೂರಿಸ್ಕೊಂಡು ಈ ಮನೆತನಗಳಿಗೆ ಏನಾದರೂ ಒಂದು ರೀತಿಯ ಒಳ್ಳೆ ಮನುಷ್ಯನಾಗಿ ಬೆಳೀತಕ್ಕಂಥದ್ದು ಅಂದರೆ ನಿನ್ನ ಮೇಲೆ ನಮ್ಗೆ ನಂಬಿಕೆ ಇದೆ ಅಂತೇಳಿ ಬಾಲ್ಯದಲ್ಲಿನೂ ಕೂಡ ಅವರು ಕಷ್ಟ ಕಾರ್ಪಣ್ಯದ ಬದುಕು ಆಸೆ ಒದ್ದಂಥ ಆ ಗುಡಿಸಲು ಬದುಕಿನಲ್ಲಿ ನನಗೆ ಅವ್ರು ಹೇಳಿದಂತಹ ಕತೆಗಳಿದೆಯಲ್ಲ, ಆ ಕತೆಗಳನ್ನು ನಾನು ಇವತ್ತಿಗೂ ಕೂಡ ಹಸಿ ಹಸಿಯಾಗಿ ಮನಸ್ಸಿನಲ್ಲಿ ಉಳಿಸ್ಕೊಂಡಿದ್ದೇನೆ.
ಹ್ಞೂ ಹ್ಞೂ
ಹಾಗೆ ಆ ಗ್ರಾಮೀಣ ಬದುಕಿನಲ್ಲಿ ನನ್ನ ಗ್ರಾಮದಲ್ಲಿ ದೇವಸ್ಥಾನದ ಮೇಲೆ ಆಗ್ತಕ್ಕಂಥ ಒಂದಷ್ಟು ಸುಪ್ರಭಾತ ಆಗಿರ್ಬೋದು, ಅಲ್ಲಿ ದೇವಸ್ಥಾನದಲ್ಲಿ ಆಗ್ತಕ್ಕಂಥ ಒಂದು ಗದೆಗೌರಿ ರಥ ಆಗಿರ್ಬೋದು, ಕೃಷ್ಣ ಗಾರುಡಿ ಆಗಿರ್ಬೋದು, ಈ ರೀತಿ ಕುರುಕ್ಷೇತ್ರದ ಪ್ರಸಂಗಗಳಾಗಿರ್ಬೋದು, ಆ ಕತೆಗಳನ್ನು ನನ್ನ ಪಠ್ಯ ವಿಷಯಗಳಿಗಿಂತ ಮೇಲಾಗಿ ನಾನೆಲ್ಲೋ ಒಂದು ಕಡೆ ಅವನ್ನ ಒಂದಷ್ಟು ಬದುಕಿಗೆ ಬೇಕಾದ ವಿಷಯಗಳು ಅಂತೇಳಿ ಆಲೋಚನೆ ಮಾಡಿಕೊಂಡಂತಹ ಪ್ರತಿಫಲವಾಗಿ ನಾನು ಅಂಥ ಒಂದು ಕಷ್ಟದ ಬದುಕಿನಲ್ಲೂ ಕೂಡ ಸಮಾಜಮುಖಿಯಾಗಿ ಬೆಳೀಲಿಕ್ಕೆ ನನ್ನ ಹಿರಿಯರ ಆಶೀರ್ವಾದವೂ ಕೂಡ ಇದೆ ಅಂತ ನಾನು ಭಾವಿಸ್ತೇನೆ ಸರ್.
ಖಂಡಿತ ಖಂಡಿತ.
ಹತ್ತೊಂಬತ್ತು ನೂರ ನಾನು ತೊಂಬತ್ತೊಂದರಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಫೇಲ್ ಆದಂಥ ವಿದ್ಯಾರ್ಥಿ.
ಹ್ಞೂ ಹ್ಞೂ
ಆಗಿನ ಬಡತನದಲ್ಲಿ ಶಿಕ್ಷಣದ ವ್ಯವಸ್ಥೆಗೆ ಬರೋಂಥ ರೀತಿಯ ಯಾವುದೇ ಅನುಕೂಲಗಳು ನನಗಿರಲಿಲ್ಲ. ಆದರೂ ಕೂಡ ನಾನು ಆ ಫೇಲಾದಂಥ ಸಂದರ್ಭದಲ್ಲಿ ಆ ಒಂದಷ್ಟು ಮತ್ತೆ ಪರೀಕ್ಷೆಯನ್ನು ಕಟ್ಟಿ ಆ ಪುಸ್ತಕಗಳ ಸಹಿತ ಆ ಹೊಲಕ್ಕೆ ದನಕಾಯ ಹೋಗಬೇಕಾದಾಗ ನಾನು ಭಾಳಷ್ಟು ನನ್ನ ತಂದೆ ತಾಯಿಗಳ ಆಸೆ ಏನಾಗಿತ್ತು, ನನ್ನ ಬದುಕು ಎಲ್ಲಿ ಯಾವ ರೀತಿ ಎಡವಿದೆ ಅಂತೇಳಿ ಯೋಚನೆ ಮಾಡ್ತಾ ಆಗ ನಾನು ಒಂದಷ್ಟು ಅರಿವು ತಂದುಕೊಂಡು ಆ ಹೊಲದ ದಿನ್ನೆಯಲ್ಲಿ ನಾನು ಪಠ್ಯ ವಿಷಯಗಳನ್ನು ಮತ್ತೆ ಮನನ ಮಾಡಿಕೊಂಡು ಮತ್ತೆ ನಾನು ಪಾಸಾಗಿ ಪಿ ಯು ಸಿಗೆ ಬಂದಾದ ಮೇಲೆ ಪಿ ಯು ಸಿಯನ್ನು ಒಂದೇ ಹಂತದಲ್ಲಿ ಕೂಡ ಪಾಸ್ ಮಾಡಿಕೊಂಡು ತೊಂಬತ್ತ ಐದರಲ್ಲಿ ಆಗ ನಾನು ಇದೇ ಚಿತ್ರದುರ್ಗ ಜಿಲ್ಲಾ ಕೇಂದ್ರದ ಕಲಾ ಕಾಲೇಜು ವಿದ್ಯಾರ್ಥಿಯಾಗಿ ಬಂದಂಥ ಸಂದರ್ಭ.
ಹ್ಞೂ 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 ಹ್ಞೂ
ನಾನು ಪಿ ಯು ಸಿಯಲ್ಲಿ ಹದಿನೈದು ಏನು ಫಿಫ್ಟಿ ಪರ್ಸೆಂಟ್ ಐವತ್ತು ಅಂಕ ಅನ್ನೋ ರೀತಿಯಲ್ಲಿ ದ್ವಿತೀಯ ದರ್ಜೆಯಲ್ಲಿ ಪಾಸಾಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಟಿ ಸಿ ಎಚ್ ಕಾಲೇಜಿತ್ತು.
ಹ್ಞೂ ಹ್ಞೂ
ಅಲ್ಲಿಗೆ ಆ ವಿದ್ಯಾಸಂಸ್ಥೆಯವರು ಮನೆಗೆ ಬಂದು, ಜುಗ್ಲಪ್ಪ ನಿನ್ನ ಮಗನನ್ನು ಕಾಲೇಜಿಗೆ ಸೇರಿಸು, ಬರೀ ಮೂರು ಸಾವಿರ ಅಂತೇಳಿ ಕೇಳಿದ ಸಂದರ್ಭದಲ್ಲಿ ಈಗ ಒಂದೂವರೆ ಸಾವಿರ ಕಟ್ಟು ಅಂತಂದೂ ಕೂಡ ಹೇಳಿದಾಗ ಅಷ್ಟೂ ಕೂಡ ಹಣಕಾಸಿನ ವ್ಯವಸ್ಥೆ ಇಲ್ಲದ ಪರಿಸ್ಥಿತಿಯಲ್ಲಿ ನಾನು ನಮ್ಮಪ್ಪ ಇಡೀ ಊರೆಲ್ಲ ತಾರಾಡಿ ಒಂದೂವರೆ ಸಾವಿರ ರೂಪಾಯಿ ಹೊಲದ ಮೇಲೂ ಕೂಡ ಕೇಳಿದರೂ ಕೂಡ ಕೊಡಲಿಲ್ಲ ಯಾರು. ಯಾಕೆ ಅಂದರೆ ಜುಗ್ಲಪ್ಪ ಹಬ್ಬನೋ ಜಾತ್ರೆನೋ ಮಾಡ್ತಾರೆ ಅಂದಿದ್ರೆ ಕೊಡ್ತಿದ್ರೇನೋ ಗೊತ್ತಿಲ್ಲ, ಆದರೆ ಮಗನ ವಿದ್ಯಾಭ್ಯಾಸಕ್ಕೆ ಕೇಳಿದ್ದಕ್ಕೆ ಒಂದೂವರೆ ಸಾವಿರ ಜೋಡಿಸ್ಲಿಕ್ಕಾಗಲಿಲ್ಲ.
ಹ್ಞೂ ಆಗಲಿಲ್ಲ.
ನಾನು ಅವತ್ತು ಕೇವಲ ಐವತ್ತ್ಮೂರು ರೂಪಾಯಿ ಫೀಸ್ ಕಟ್ಟಿ ಗೌರ್ಮೆಂಟ್ ಆರ್ಟ್ಸ್ ಕಾಲೇಜಲ್ಲಿ ಪದವಿಗೆ ಅಡ್ಮಿಟ್ ಆಗಿ ಅಲ್ಲಿ ತೊಂಬತ್ತೈದರಿಂದ ತೊಂಬತ್ತೆಂಟರ ಅವಧಿಯಲ್ಲಿ ನಾನು ಬಿ ಎ ಪದವಿಯನ್ನು ಮಾಡ್ಕೊಂಡೆ ಸರ್.
ಹಾಂ ಹಾಂ ಪದವಿ ಸೇರ್ಕೊಂಡ್ರಿ. ಓಕೆ ಓಕೆ.
ನಂತರ ಒಂದಷ್ಟು ಕುಟುಂಬದ ಸಮಸ್ಯೆ ಹಿನ್ನೆಲೆಯಲ್ಲಿ ನಾನು ಬೆಂಗಳೂರಲ್ಲಿ ಒಂದು ಖಾಸಗಿ ಕಂಪನಿಯಲ್ಲಿ ಒಬ್ಬ ನೌಕರಸ್ಥನಾಗಿ ಅಲ್ಲಿ ಐದು ವರ್ಷ ನಾನು ಅಲ್ಲಿ ಕಾರ್ಮಿಕನಾಗಿ ದುಡ್ಕೊಂಡಿದ್ದಂಥ ಸರ್.
ಓ ಹ್ಞೂ ಅಂದ್ರೆ ನಿಮ್ದು ಬಾಲ್ಯದ ಬದುಕೇನಿದೆ, ಒಂದು ಕಡೆ ಕಷ್ಟದ ಮುಖ, ಮತ್ತೊಂದು ಕಡೆ ಹೋರಾಟದ ಬದುಕು, ಮುಗಿದೊಂದು ಕಡೆ ಸೌಲಭ್ಯ ವಂಚಿತವಾದಂಥ ಕುಟುಂಬಗಳಲ್ಲಿ ತಂದೆ ತಾಯಿಗಳು ಪಟ್ಟ ಶ್ರಮ, ನಮ್ಮ ಅಭ್ಯುದಯಕ್ಕಾಗಿ ಅವರು ಮಾಡಿದಂಥ ನೆನಪುಗಳು, ಅವು ನಿಮ್ಮನ್ನು ಒಂದು ರೀತಿಯಲ್ಲಿ ಸಮಾಜಮುಖಿಯಾಗಿ ಬರವಣಿಗೆಗೆ ಹಚ್ಚಿದ್ವು.
ಹಾಂ ಹಾಂ ಹಾಂ
ಆ ನಂತರದಲ್ಲಿಯೂ ಸಹ ನೀವು ಅನೇಕ ಪುಸ್ತಕಗಳನ್ನು ಬರೆದ್ರಿ.
ಹೌದು
ಸುಮಾರು ನಾಲ್ಕು ಕವನ ಸಂಕಲನಗಳನ್ನು ಬಿಡುಗಡೆಗೊಳಿಸಿ, ಆ ಕವನ ಸಂಕಲನಗಳಲ್ಲಿ ನೋಡುವ ಹಾಗೆ ಒಂದು ಕಡೆ ವ್ಯಂಗ್ಯ ಇದೆ, ನೋವಿದೆ, ವಿಶ್ಲೇಷಣೆ ಇದೆ, ವಿಡಂಬನೆ ಇದೆ, ತಾತ್ವಿಕವಾದಂತಹ ಚಿಂತನೆಗಳನ್ನು ಸಮಾಜಕ್ಕೆ ಕೊಡುವಂಥ, ಅದು ಕವನ ಆಗಿರ್ಬೋದು, ಅನಿಗವನ ಆಗಿರ್ಬೋದು, ಈ ರೀತಿಯಾದಂಥ ಪ್ರಯತ್ನವನ್ನು ಮಾಡಿದ್ದೀರಿ.
ಹಾಂ.
ಅಂತಹ ನೀವು ಬರೆದ ಕವನ ಸಂಕಲನದ ಯಾವ ಕವನ ಸಂಕಲನದಿಂದ ಒಂದು ಕವನವನ್ನು ಈಗ ವಾಚನ ಮಾಡಿ.
ನಾನು ಕವನ ವಾಚನ ಮಾಡೋಕ್ಕಿಂತ ಮುಂಚಿತವಾಗಿ ಈ ಸಾಹಿತ್ಯಾಸಕ್ತಿ ಬೆಳೀಲಿಕ್ಕೆ ನಾನು ಎಲ್ಲಿನ ಎತ್ತಣ ಎತ್ತಣದಿಂದ ಸಂಬಂಧ ಅನ್ನೋ ರೀತಿಯಲ್ಲಿ ಇಂಥ ಬಡತನದ ಪರಿಸ್ಥಿತಿಯ ಮನಸ್ಸನ್ನು ಕೂಡ ಒಂದಷ್ಟು ಮಾನಸಿಕವಾಗಿ ಎಲ್ಲೋ ಒಂದು ಕಡೆ ಕಷ್ಟದಾಯಕವಾಗಿದ್ದಂಥ ಮನಸ್ಸಿಗೂ ಕೂಡ ಸಾಹಿತ್ಯ ಹೇಗೆ ಬೆಳೀಲಿಕ್ಕೆ ಸಾಧ್ಯ ಅನ್ನೋವಂಥ ವಿಷಯ ನೆನೆಸ್ಕೊಂಡ್ರೆ, ಇವತ್ತೆಲ್ಲೋ ಒಂದು ಕಡೆ ನನ್ನ ಸಾಹಿತ್ಯ ಬದುಕಿಗೆ ನನ್ನ ಚಳ್ಳಕೆರೆ ತಾಲೂಕಿನ ಹಿರಿಯ ಕತೆಗಾರರಾದ ತಿಪ್ಪಣ್ಣ ಮುರುಕುಂಟೆಯವರನ್ನು ನಾನು ನನ್ನ ಬದುಕಿನ ಸಾಹಿತ್ಯ ಬದುಕಿನ ಗುರುಗಳು ಅಂತಲೇ ನಾನು ಸ್ವೀಕರಿಸಿದ್ದೇನೆ.
ಹೇಳಿ. ತಿಪ್ಪಣ್ಣ ಮರಕುಂಟೆ.
ಹಾಗೆ ಇದೊಂದು ರೀತಿ ಅವಿನಾಭಾವ ಸಂಬಂಧ ಅಂತ ನಾನು ಭಾವಿಸ್ತೇನೆ. ಇವತ್ತು ನಮ್ಮ ಚಂಪಾ ಸರ್ ಅವರು ಅವರ ಒಂದು ಸ್ಮರಣೆಯ ದಿನ ಆಗಿದೆ.
ಹಾಂ ಹಾಂ
ಅವರು ನಾನು ಖಾಸಗಿ ಕಂಪನಿಯಲ್ಲಿ ನಾನು ಅಲ್ಲಿ ಬೆಂಗಳೂರಲ್ಲಿ ದುಡಿತಾ ಇದ್ದ ಸಂದರ್ಭದಲ್ಲಿ ನನಗೆ ಅನಿಸಿದಂತಹ ನಾನು ಹನಿಕವಿತೆಗಳಿಂದ ಈ ಸಾಹಿತ್ಯಕ್ಕೆ ಕಾಲಿಟ್ಟಂಥವನು.
ಹ್ಞೂ
ಏನು ಈ ಸಾಹಿತ್ಯ ಅನ್ನೋದು ಸಣ್ಣ ಕಥೆಗಳಿಂದ ಆರಂಭ ಆಗಿ ಇವತ್ತು ಕತೆ, ಕವನ, ಕಾದಂಬರಿ, ಲಲಿತ ಪ್ರಬಂಧಗಳಲ್ಲಿ ವಿಸ್ತೃತವಾಗಿ ಬೆಳೆದಂಥ ಈ ಸಾಹಿತ್ಯದ ಸಮೃದ್ಧಿಯಲ್ಲಿ ನಾನು ಹನಿಕವಿತೆಗಳಿಂದ ಈ ಸಾಹಿತ್ಯವನ್ನು ಆರಂಭ ಮಾಡಿದಂಥವನು.
ಜೇನು ಹನಿಯಾದ.
ಹೌದು, ನಾನು ಬೆಂಗಳೂರಲ್ಲಿದ್ದಾಗ ನಾನು ನಮ್ಮ ಚಂಪಾ ಸರ್ ಅವರಿಗೆ ಒಂದು ಮೌನ ಅಂತೇಳಿ ಒಂದು ಹನಿಗವಿತೆಯನ್ನು ನಾನು ಕಳಿಸಿದ್ದೆ ಸರ್.
ಹ್ಞೂ ಹ್ಞೂ
ಏಕೆ ವನಸಿರಿಯ ಈ ಮೌನ ಎಲ್ಲೆಲ್ಲೂ ಕಾಣದ ಕಾನನಕ್ಕೆ ಚಿಂತೆ ಆಯಿತಿ ಅಂತೇಳಿ. ಅದು ಆ ವರ್ಷದ ಆ ಸಂಕ್ರಮಣ ಪ್ರಕಾಶನದಲ್ಲಿ ಪುಸ್ತಕ ಬಹುಮಾನ ತಂದು ಕೊಟ್ಟಂಥ ಹನಿಗವಿತೆ.
ಹ್ಞೂ ಹ್ಞೂ
ಮತ್ತೆ ನಾನು ಆ ಪ್ರೋತ್ಸಾಹ ಆ ಒಂದು ಉತ್ಸಾಹದಿಂದ ಮತ್ತೆ ಕಳಿಸ್ತೇನೆ ನಾನು ಸಂಸ್ಕೃತಿ ಅಂತೇಳಿ. ಏನಂತ, ಬಳೆ ಬಯಸದ ಕೈಗಳು ಹಾಳು ಮಾಡಿದವು ಸಂಸ್ಕೃತಿ, ದಿಕ್ಕು ತೋಚದ ಬಳೆಗಾರ ಮರೆತ ಕಸೂತಿ ಅಂತೇಳಿ.
ಹ್ಞೂ ಹ್ಞೂ
ಮತ್ತೆ ನನಗೆ ಪುಸ್ತಕ ಬಹುಮಾನದ ತಂದು ಕೊಟ್ಟಂತ ಹನಿಗವಿತೆ ಅದು. ಮತ್ತೆ ನಾನು ಪಯಣ ಅಂತೇಳಿ ಒಂದು ಕಳಿಸ್ಕೊಟ್ಟೆ. ನ್ಯಾಯ ದೇವತೆ ನಿನ್ನ ಕೂಗು ಕೇಳುತ್ತಿದೆ, ನಿನ್ನ ಕಾಣಬೇಕೆಂದು ಹೊರಟಿರುವ ನನ್ನ ಪಯಣ ಇನ್ನೂ ನಿಂತಿಲ್ಲ ಅಂತೇಳಿ ಕಳಿಸ್ಕೊಟ್ಟೆ ಸರ್. ಆಗ ಮತ್ತೆ ನನಗೆ ಒಂದು ಪುಸ್ತಕ ಬಹುಮಾನದ ಜೊತೆಗೆ ಅವರು ಬರೆದಂಥ ಪತ್ರ ನನ್ನ ಕೈ ತಲುಪಿದ್ದು ನನಗೆ ಅತ್ಯಂತ ಸಂತೋಷ. ಎಲ್ಲೋ ಒಂದು ಕಡೆ ನನ್ನ ಬರವಣಿಗೆ ನಾನು ಕಂಡಂಥ ನೋವು ನಲಿವುಗಳನ್ನೇ ಎಲ್ಲೋ ಒಂದು ಕಡೆ ಬರಹ ರೂಪಕ್ಕೆ ತಂದಾಗ ಅವಕ್ಕೊಂದು ಬೆಲೆ ಇದೆ, ಇನ್ಯಾವುದೂ ಬೇಕಾಗಿಲ್ಲ, ನನ್ನ ಕಷ್ಟ ಕಾರ್ಪಣ್ಯದ ನೆಲೆನೇ ಸಾಕು ಅನ್ನೋದು ಆಚು ಆಲೋಚನೆಗೆ ಬಂತು ಸರ್.
ಹ್ಞೂ
ಆ ಎಲ್ಲ ಅನಿಗವಿತೆಗಳನ್ನು ನಾನು ಒಟ್ಟಾರೆ ಬೆಂಗಳೂರಲ್ಲಿ ಇದ್ದ ಸಂದರ್ಭದಲ್ಲಿ ನಮ್ಮ ತಿಪ್ಪಣ್ಣ ಮರುಕುಂಟೆ ಸರ್ಗೆ ಕಳಿಸಿದಾಗ, ಆಗ ಅವರು ಈಗ ಟಿ ಪಿ ಮತ್ತು ಜೆಡ್ ಪಿ ಚುನಾವಣಾ ವಸ್ತುಲಲ್ಲೇ ಬಂದು ನಿಂತಿದ್ದಾವೆ, ನಿಮ್ಮ ಅನಿಗವಿತೆಗಳಿಗೆ ಬಹಳ ಧ್ವನಿಪೂರ್ಣವಾದಂತಹ ಒಂದು ಶಕ್ತಿ ಇದೆ ಅಂತೇಳಿ ಅವರು ಬರೆದಂಥ ಪತ್ರಗಳು ಇವತ್ತಿಗೂ ಕೂಡ ಅವೆಲ್ಲವನ್ನೂ ಕೂಡ ನನ್ನ ಗ್ರಾಮದಲ್ಲಿ ಕಟ್ಟಿಸಿರ್ತಕ್ಕಂಥ ಕನ್ನಡ ಮನೆ ಅನ್ನುವುದರಲ್ಲಿ ನಾನು ಒಂದು ಪ್ರೇಮಾಕ್ಷಿ ಕೂಡ ನಾನು ಇಟ್ಕೊಂಡಿದ್ದೇನೆ.
ಹ್ಮ್ ಹ್ಮ್
ಆವಾಗ ಬಂದಾಗ ನಾನು ಎರಡು ಸಾವಿರದ ಏಳರಲ್ಲಿ ಅವೆಲ್ಲ ಒಟ್ಟಾರೆ ಅನುಗತಿಗಳನ್ನು ಈ ಜಿಲ್ಲಾ ಕೇಂದ್ರದ ನಮ್ಮ ಕೆ ಎಂ ವೀರೇಶ್ ಸರ್ ಅವರ ಒಂದು ಸಲಹೆಯಂತೆ ಎಪ್ಪತ್ತ ನಾಲ್ಕನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಉಡುಪಿಯಲ್ಲಿ ನಡೀತದೆ ಸರ್.
ಹ್ಮ್ ಹ್ಮ್ ಹೌದೌದು.
ಅಲ್ಲಿ ಡಾಕ್ಟರ್ ಎಲ್ ಶೇಷಗಿರಿರಾವ್ ಅಧ್ಯಕ್ಷತೆಯಲ್ಲಿ ಅಲ್ಲಿನ ಸ್ವಾಗತ ಸಮಿತಿಗೆ ನನ್ನೆಲ್ಲ ಹನಿಗವಿತೆಗಳು ಕಳಿಸಿದಾಗ ಉಪ್ಪುಂದ ಒಳ್ಳ ಅಂತೇಳಿ ಸ್ವಾಗತ ಸ್ವಾಮಿಯವರು ಪ್ರಕಟಣೆಗೆ ಅರ್ಹತೆ ಇರೋಂಥ ನಿಗವಿತಗಳು ಅಂತೇಳಿ ಒಂದು ಪತ್ರ ಕಳಿಸಿ ಅವುಗಳನ್ನು ಸಮ್ಮೇಳನದ ಸ್ವಾಗತ ಸಮಿತಿಯಿಂದ ಮುದ್ರಿಸಿದ್ದು ಎಲ್ಲೋ ಒಂದು ಕಡೆ ನನ್ನ ಬರಹದ ಆಲೋಚನೆಗೆ ದೊಡ್ಡ ಶಕ್ತಿ ತಂದುಕೊಡ್ತು ಅಂತ ನಾನು ಭಾವಿಸ್ತೇನೆ ಸರ್.
ಹ್ಮ್. ಹಾಗಾದರೆ ಈಗ ಒಂದು ಕವನವನ್ನು ವಾಚನ ಮಾಡಿ.
ಹಾಂ ಸರ್. ಈಗ ನನ್ನ ನಾಲ್ಕು ಐದನೇ ಕವನ ಸಂಕಲನವಾಗಿ ಕಾವಲಿಗೆ ಬಂತು ವಿಮಾನ ಅಂತ ಹೇಳಿ ಒಂದು ಆ ಕವನ ಸಂಕಲನದಲ್ಲಿ ಇರ್ತಕ್ಕಂಥ ಈ ಕವಿತೆ ಸರ್.
ಕಾವಲಿಗೆ ಬಂತು ವಿಮಾನ. ಓಕೆ. ಕವನದ ಶೀರ್ಷಿಕೆ?
ಸರ್, ಕವನದ ಶೀರ್ಷಿಕೆ ಬಂದು, ನನ್ನ ಆರಂಭದಲ್ಲಿ ಸಾಹಿತ್ಯದ ಒಬ್ಬ ಬರಹಗಾರನಿಗೆ ತನ್ನ ನೆಲೆಯ ವಸ್ತು ವಿಷಯಗಳನ್ನೇ ಕವಿತೆಗಳಾಗ್ತವೆ ಅನ್ನೋದು ತಮಗೆ ಗೊತ್ತಿದೆ ಅಂದ್ಕೊಂತೀನಿ ಸರ್. ನನ್ನ ಆರಂಭದ ಕವಿತೆ ನನ್ನ ಕೇರಿಯ ನೆನಪುಗಳು ಅಂತ.
ವಾವ್.
ಮೊನ್ನೆ ಸುರಿದ ಅಕಾಲಿಕ ಮಳೆಗೆ ಮೈಯೊಡ್ಡಿದಾಗ ನನ್ನ ಮನದ ಅಣಕಟ್ಟೆಯಲ್ಲಿ ಮುಳುಗಡೆಯಾಗಿದ್ದ ಕೇರಿಯ ನೆನಪುಗಳು ತಣ್ಣಗೆ ಕೊರೆಯುತ್ತಿದ್ದವು. ನನ್ನ ಕೇರಿಯ ಗುಡಿಸಲುಗಳಲ್ಲಿ ಬಡತನ ಕಾಲು ಚಾಚಿಕೊಂಡು ಮಲಗಿದ್ದರಿಂದ ಒಲೆಯ ಬೂದಿಯು ತಣ್ಣಗೆ ಮಲಗಿರುತ್ತಿತ್ತು. ನನ್ನ ಕೇರಿಯ ಜನರ ಬೆವರು ಉಳ್ಳವರ ಹೊಲಗದ್ದೆಗಳ ಕಾಲುವೆ ನೀರಲ್ಲಿ ನೀರಾಗಿ ಬೆರೆತು ಹರಿದರೂ ಕಾಡುವ ಹಂಬಲಿಗೆ ಆ ಬೆಂಬಲವಿರದ ಬದುಕು ಕಂಡು ಉಳ್ಳವರ ಮೃಷ್ಟಾನ್ನ ಭೋಜನ ಹಣಕಿಸುತ್ತಿತ್ತು. ನನ್ನ ಕೇರಿಯ ಜನರ ಬೆವರು ಉಳ್ಳವರ ಹೊಲಗದ್ದೆಗಳ ಕಾಲುವೆ ನೀರಲ್ಲಿ ನೀರಾಗಿ ಬೆರೆತು ಹರಿದರೂ ಕುಡಿಯುವ ಅಂಬಲಿಗೂ ಬೆಂಬಲವಿರದ ಬದುಕು ಕಂಡು ಉಳ್ಳವರ ಮೃಷ್ಟಾನ್ನ ಭೋಜನ ಹಂಗಿಸುತ್ತಿತ್ತು. ಬಯಲು ಸೀಮೆಯೊಂದಿಗೆ ಮುನಿಸಿಕೊಂಡಿದ್ದ ಮಳೆರಾಯ ಬಯಲು ಸೀಮೆಯೊಂದಿಗೆ ಮುನಿಸಿಕೊಂಡಿದ್ದ ಮಳೆರಾಯ ಒಮ್ಮೆ ನಡುರಾತ್ರಿಯಲ್ಲಿ ಅಕಾಲಿಕವಾಗಿ ಇಣಿಕಿ ನೋಡಿದಾಗ ಎದೆಗುಂದದ ನನ್ನ ಗುಡಿಸಲು ಮಳೆಗೆ ಮೈಯೊಡ್ಡಿತ್ತು. ಸಿಲಿವಾರ ಪಾತ್ರೆಯಲ್ಲಿ ತೊಟ್ಟಿಕ್ಕುವುದು ಮಳೆಯ ಹನಿಯೋ ಅವ್ವನ ಕಣ್ಣೀರೋ ಗೋಣಿ ತಾಟಿನಲ್ಲಿ ಮುದುರಿ ಮಲಗಿದ್ದ ನನ್ನ ಮಂಪರು ಕಣ್ಣಿಗೆ ಅಸ್ಪಷ್ಟವಾಗಿ ಕಾಣುತ್ತಿತ್ತು. ತುಂಡು ಬೀಡಿ ಸೇದುತ್ತಾ ಕುಕ್ಕರಗಾಲಲ್ಲಿ ಎದುರುಗೋಡೆಗೆ ಕುಂತು ಗಾಢ ಚಿಂತೆ ಮಾಡುತ್ತಿದ್ದ ಅಪ್ಪನ ಭಾವಕೋಶದ ತುಂಬ ನಿರಾಶೆಯ ಮರುಭೂಮಿ.
ಗುಡುಗಿನೊಂದಿಗೆ ಬೆರೆತ ಮಳೆಯ ಗೋಡೆ ಕುಸಿದ ಸದ್ದು, ನೆರೆ ಮನೆಯವರ ಕಣ್ಣಿ ಹರಕೊಂಡ ದನಗಳು, ಗೂಡು ಚೆದುರಿದ ಕೋಳಿಗಳು ಗೋಳ ಆಡುವಾಗ ಒದ್ದೆಯಾದ ಹಕ್ಕಿ ನುಚ್ಚು ರಾಗಿ ಹಿಟ್ಟು ಅವ್ವನನ್ನ ಅಣಕಿಸುತ್ತಿದ್ದವು. ಒತ್ತಲ್ಲದ ಒತ್ತಲ್ಲಿ ಮಳೆರಾಯ ಹಾಡಿದ ಜೋಗುಳಕ್ಕೆ ನನ್ನ ಕೇರಿಗೆ ನಿದ್ದೆಯೇ ಬರಲಿಲ್ಲ. ಈ ಕವಿತೆಯನ್ನ ಎರಡ್ ಸಾವಿರದ ಹದಿನಾಲ್ಕರ ಮೈಸೂರು ದಸರಾ ಪ್ರಧಾನ ಕವಿಗೋಷ್ಠಿಯಲ್ಲೂ ಕೂಡ ವಾಚನ ಮಾಡಿದ್ದು ಅನ್ನೋದು ಕೂಡ ಸಂತೋಷ ನಿಮ್ಮೊಂದಿಗೆ ನಾನು ಹಂಚಿಕೊಳ್ತಾ ಇದ್ದೇನೆ.
ವಾಚನ ಮಾಡಿದರು. ಓಕೆ ಓಕೆ. ಈ ಕವನದ ಬಾಲ್ಯದ ನೆನಪುಗಳು, ಆ ಹೊತ್ತಿನ ಬದುಕಿನಲ್ಲಿ ಕಂಡ ಕಂಡಂಥ ಏರುಪೇರುಗಳು, ಸಮಾಜಮುಖಿಯಾಗಿ ನುಗ್ಗಬೇಕು ಅನ್ನುವಂಥ ಹಂಬಲವನ್ನು ಕಟ್ಟಿಕೊಟ್ಟ ಕಾರಣಕ್ಕೆ ನೀವು ಒಂದಷ್ಟು ಅಕ್ಷರಸ್ಥರಾಗಿ ಎಮ್ ಎ ಪದವಿಯನ್ನು ಮುಗಿಸಿ, ಜೊತೆಗೆ ಸಂ ಅನೇಕ ಸಾಂಸ್ಕೃತಿಕ ಮತ್ತು ರಕ್ಷಣಾ ವೇದಿಕೆಗಳಲ್ಲಿ ಕೆಲಸವನ್ನು ಮಾಡಿ ಸಮಾಜ ಕಟ್ಟುವ ಕೆಲಸದಲ್ಲಿ ಕರುಳಿನ ಕನ್ನಡದ ಜೊತೆಗೆ ಕೊರಳ ಕನ್ನಡ ಇದ್ದರೆ ಅದು ಬದುಕಿಗೆ ಅರ್ಥಪೂರ್ಣ ಅನ್ನೋದ ಸಂದೇಶವನ್ನು ಹೊತ್ತು ನಡೆದಂಥವರು. ಈಗ ಮತ್ತೊಂದು ಕವನವನ್ನು ವಾಚನ ಮಾಡಿ.
ಮತ್ತೊಂದು ಕವನ ವಾಚನ ಮಾಡಲಿ ಸರ್.
ಮತ್ತೊಂದು
ಹಾಗೆ ಈ ಸಾಹಿತ್ಯದಿಂದ ನನ್ನ ಹೋರಾಟದ ಬದುಕು ರೂಪಿಸ್ಕೊಳ್ಳಿಕ್ಕೂ ಕೂಡ ಎಲ್ಲ ಒಂದು ಕಡೆ ಇದೊಂದು ಕೂಡ ಅನುಕೂಲ ಆಯಿತು.
ಅನುಕೂಲ ಆಯಿತು.
ಯುವ ಸಮುದಾಯಕ್ಕೆ ನಾಡು ನುಡಿ ಸಂಸ್ಕೃತಿಯ ನೆಲ ಜಲ ಭಾಷೆ ರಕ್ಷಣೆ ಬಗ್ಗೆ ಒಂದು ಬದ್ಧತೆನೂ ಕೂಡ ಬಹಳ ಅಗತ್ಯ ಅಂತೇಳಿ ನನ್ನ ಒಡಗೂಡಿದ ಗೆಳೆಯರನ್ನೇ ಕಟ್ಟಿಕೊಂಡು ಒಂದು ಗಡಿ ಭಾಗದಲ್ಲಿ ಕನ್ನಡ ರಕ್ಷಣಾ ಮತ್ತು ಸಾಂಸ್ಕೃತಿಕ ವೇದಿಕೆ ಅಂತ ಸ್ಥಾಪನೆ ಮಾಡಿಕೊಂಡು ಹಲವಾರು ಇವತ್ತು ಜಿಲ್ಲಾ ರಂಗಮಂದಿರಕ್ಕೆ ತಾರಾಸು ಅವರ ಹೆಸರಿಡಬೇಕು ಅಂತಂದೇಳಿ ಎಪ್ಪತ್ತೆರಡು ಕಿಲೋಮೀಟರ್ ಪಾದಯಾತ್ರೆ ಸೇರಿದಂತೆ ಕನ್ನಡ ಭಾಷೆಯ ಶಾಸ್ತ್ರೀಯ ಸ್ಥಾನಮಾನಕ್ಕಾಗಿ ತಾಲೂಕು ಕೇಂದ್ರವರೆಗೂ ಹಿರಿಯೂರಿನಲ್ಲಿ ನಡೆಸ್ತಕ್ಕಂಥ ರೈತರ ಹೋರಾಟವನ್ನು ಬೆಂಬಲಿಸಿ ಆ ಎ ಸ್ಕೀಮಲ್ಲೇ ಅಲ್ಲಿಗೆ ನೀರು ನಿಗದಿ ಮಾಡಬೇಕು ಅನ್ನೋದಂತೇಳಿ ಸೈಕಲ್ ಜಾಥಾ ಮಾಡಿದ್ದು ಅಂತೆಲ್ಲ ಹೋರಾಟಗಳನ್ನು ನಿಮ್ಮೆಲ್ಲ ಒಂದು ಗೊತ್ತಿರೋ ಹಾಗೆ ರೀತಿಯನ್ನೇ ಕೂಡ ಸಂಘಟನೆ ಮಾಡ್ಕೊಂಡು ಬಂದಿರುವಂಥದ್ದು ಸರ್.
ವೇದಿಕೆ. ಓಕೆ. ಹ್ಞೂ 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 ಅದೇ
ಈಗ ಏನು ನಮ್ಮ ಚಳ್ಳಕೆರೆಯ ಭಾಗದಲ್ಲಿ ಬಹುದೊಡ್ಡ ರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದಿರ್ತಕ್ಕಂಥ ಡಿ ಆರ್ ಡಿ ಒ ಸಂಸ್ಥೆಗಳ ಸ್ಥಾಪನೆ ಆದಂಥ ಆ ಜಾಗಕ್ಕೆ ಸುಮಾರು ಹನ್ನೊಂದು ಸಾವಿರ ಗಟ್ಟಲೆ ಹಸಿ ಹಸಿ ಆದಂತಹ ಒಂದು ಅರಣ್ಯವನ್ನು ವಶಪಡಿಸಿಕೊಂಡಂಥ ಹೊತ್ತಲ್ಲಿ ಅಲ್ಲಿನ ಭಾಗದವರು ನಡೆಸಿದಂಥ ಪ್ರತಿಭಟನೆಗಳು ನಾನು ಒಬ್ಬ ಪತ್ರಕರ್ತನ ದೃಷ್ಟಿಯಲ್ಲಿ ಗಮನಿಸಿದಾಗ ಅವನ್ನೆಲ್ಲ ಆಧರಿಸಿಕೊಂಡೇ ಮಾಡಿರ್ತಕ್ಕಂಥದ್ದು ಒಂದು ಕಾವಲಿಗೆ ಬಂತು ವಿಮಾನ ಅಂತೇಳಿ ಒಂದು ಕವನ ಸಂಕಲನ ಕೂಡ ಮುದ್ರಣ ಹಂತದಲ್ಲಿದೆ ಸರ್.
ಡಿ ಆರ್ ಡಿ ಒ. ಹ್ಞೂ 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 ವಿಮಾನ. ಓಕೆ ಓಕೆ.
ಅದರಲ್ಲಿ ಇರ್ತಕ್ಕಂಥದ್ದು ಈ ಕವಿತೆಯನ್ನು ನಾನು ವಾಚನ ಮಾಡ್ತೇನೆ.
ಇದರ ಶೀರ್ಷಿಕೆ
ಇದರ ಶೀರ್ಷಿಕೆ ಕಾವಲಿಗೆ ಬಂತು ವಿಮಾನ ಸರ್.
ಕಾವಲಿಗೆ ಬಂತು ವಿಮಾನ.
ಹೌದು ಸರ್. ಮಳೆಗಾಲದಲ್ಲೂ ಮುನಿಯುವ ಮಳೆರಾಯನಿಗೆ ಕೈ ಮುಗಿಯುವ ಬಯಲು ಸೀಮೆ ನನ್ನದು.
ಹ್ಞೂ ಹ್ಞೂ
ಮಳೆಗಾಲದಲ್ಲೂ ಮುನಿಯುವ ಮಳೆರಾಯನಿಗೆ ಕೈ ಮುಗಿಯುವ ಬಯಲು ಸೀಮೆ ಇದು. ಒಂದಷ್ಟು ತಂಪು ಗಾಳಿಗೆ ಅಲ್ಲಲ್ಲಿ ಕಾಣುತ್ತಿದ್ದ ಹಸಿರು ಗಿಡ ಮರಗಳ ನೆಲೆಯು ರಣ ಬಿಸಿಲಿಗೆ ಒಣಗಿ ತರಗುವ ಹೊತ್ತಲ್ಲಿ ಹಸಿರುಳಿದ ಭೂಮಿಯಾಗಿದ್ದ ಕುದಾಪುರ, ಉಳ್ಳಾರ್ತಿ, ವರವು ಕಾವಲು ಭೂಮಿಗೆ ಅಧಿಕಾರ ದರ್ಪ, ಹಣದ ಮದ ಉಳ್ಳವರ ಕಣ್ಣು ಒಕ್ಕರಿಸಿದ ಬಿಗಿ ಹಿಡಿತಕ್ಕೆ ತಪ್ಪಿಸಿಕೊಳ್ಳಲಾಗದೆ ಹಸಿದ ಹುಲಿಗೆ ಸಿಲುಕಿದ ಸಣ್ಣ ಜೀವದಂತಾಯಿತು ಅಮೃತ ಕಾವಲಿನ ಅಂತರಂಗ.
ಅಂತರಂಗ.
ಕಾವಲಿನ ಹಸಿರು ಮೇದು ಮೆಲುಕು ಹಾಕಿದ ಭೂಮಿಗಾಗಿ ಡಾಂಬಾರು ರಸ್ತೆಯ ಮೇಲೆ ಪ್ರತಿಭಟನೆ ತಲೆಎತ್ತಿ ಬರುತ್ತಿದ್ದ ಸಾವಿರಾರು ರಾಸುಗಳ ಶಕ್ತಿ ಹೆಬ್ಬಂಡೆ ಮೇಲೆ ಸುರಿದ ಮಳೆಯಂತೆ ನೋಡುಗರಿಗೆ ಮರುಕವಾಗಿ ಗುರಿ ಮುಟ್ಟದ ಪಯಣವಾಯಿತು. ಕುದಾಪುರ, ದೊಡ್ಡ ಉಳ್ಳಾರ್ತಿ, ವರವು ಕಾವಲು ಭೂಮಿ ಸಾವಿರಾರು ವನ್ಯಜೀವಿಯ ಗಿಳಿ, ಗೊರವಂಕ, ಜಿಂಕೆ, ನವಿಲು, ಮೊಲಗಳಿಗೆ ದಾಪು ತುಂಬಿದ ಅಮೃತ ಕಾವಲು. ಬುಡಕಟ್ಟು ನೆಲೆಯ ಮ್ಯಾಸಬ್ಯಾಡರು, ಕಾಡುಗೊಲ್ಲರು, ಸಾಂಸ್ಕೃತಿಕ ನಾಯಕರ ದೇವರ ಎತ್ತುಗಳಿಗೆ ಸುತ್ತಲಿನ ನೆಲದೊಕ್ಕಲ ಮಕ್ಕಳಿಗೆ ತಾಯಿಯ ಆರೈಕೆಯಂತೆ ಆಲದ ಮರವಾಗಿತ್ತು. ಕಾವಲಿನ ಸುತ್ತ ಹಳ್ಳಿ ಹಟ್ಟಿಗಳ ಮುದುಕ ಮುಪ್ಪರು ಬಾಯಿ ಸಪ್ಪರಿಸಿ ಗೋಳಾಡುತ್ತಾರೆ, ಎದೆ ಬಡಿದುಕೊಳ್ಳುತ್ತಾರೆ. ತಿಂದುಂಡು ಸವಿದ ಹಾಲೆ ಸೊಪ್ಪು, ಗೆಣಸುಗೆಡ್ಡೆ, ಕಾರೆ ಕಾವಳೆ ಹಣ್ಣು, ಜೀವ ಉಳಿಸಿದ ಗಿಡ ಬೇರು ಬೇ ಗಿಡ ಬೇರು ನೆನೆದು ದುಃಖಿಸುತ್ತಲೇ ಮನೆತನಗಳ ಪೂಜ್ಯನೀಯ ಕಟ್ಟೆ, ದೇವರ ಗುಡ್ಡ ಇವೆಲ್ಲ ಇವಿಲ್ಲವೆಂದು ಮುಗಿಲಿಗೆ ಕೈ ಮುಗಿದು ಯುದ್ಧದಲ್ಲಿ ಸೋತವರಂತೆ ಶರಣಾಗತರಾಗಿ ಹಿಂದೆ ಸರಿದು ಬಿಟ್ಟರು. ಆದರೂ ಅನ್ಯಾಯವನ್ನು ಸಹಿಸದ ಭೂಮಿಯ ಹಿರಿಯ ಜೀವಗಳು ಹಾದಿಯುದ್ದಕ್ಕೂ ಹರಬೆತ್ತಲೆ ಹೋರಾಟ, ಪಂಜು ಮೆರವಣಿಗೆ, ದುಷ್ಟರು ನಡೆದ ಹಾದಿಯಲ್ಲೂ ಉರುಳು ಸೇವೆ, ರಕ್ತ ಸಹಿ ಸಂಗ್ರಹ ನಡೆಸಿದೆ ನಡೆಸಿದ ಚಳುವಳಿಗಳಿಗೆ ಬೆಲೆ ಇಲ್ಲದಂತಾಗಿ ಮಾರಾ ಮಾಡಿಬಿಟ್ಟರು ವಸ್ತ್ರಧಾರಿ ಖಾದಿ ವಸ್ತ್ರಧಾರಿಗಳು. ಆಕಾಶದಲ್ಲಿ ಹಾರಾಟ ಮಾಡಿದ ವಿಮಾನಗಳಲ್ಲಿನ ಕುಳಗಳು ಕೆಳಗಿನ ಅಮೃತ ಕಾವಲನ್ನು ಅಳತೆ ಮಾಡಿಕೊಂಡು ಹಸಿರಾದ ಭೂಮಿಯಲ್ಲಿ ಡಾಂಬಾರು ರಸ್ತೆಗಳ ಹಾಕಿ ಮಾನವೀಯ ಸಂಬಂಧದ ಕಾವಲು ಭೂಮಿಗೆ ಸುತ್ತಲೂ ಕಲ್ಲು ಕಾಂಕ್ರೀಟು ಗೋಡೆ ಕಟ್ಟಿ ಹುಲ್ಲು ಬೆಳೆಯುತ್ತಿದ್ದ ಕಾವಲು ಭೂಮಿಯಲ್ಲೀಗ ಮದ್ದುಗುಂಡು ಬಾಂಬು ಕ್ಷಿಪಣಿಗಳನ್ನು ಬೆಳೆಯುತ್ತಿದ್ದಾರೆ
ಅಂದರೆ ನಿಮ್ಮ ಕವನದ ಒಳ ಒಕ್ಕು ನೋಡೋದಾದರೆ ಅಮೃತ ಕಾವಲು ಆ ಭಾಗದ ಪ್ರಾಣಿ, ಪಕ್ಷಿ, ಜನ, ಮನ ಇವರೆಲ್ಲರಿಗೂ ಒಂದು ಅಮೃತ ಸಮಾನವಾದ ಬದುಕನ್ನು ಕಟ್ಟಿಕೊಡ್ತಾ ಇತ್ತು. ನಾವಿವತ್ತು ಪ್ರಗತಿ ಹೆಸರಿನಲ್ಲಿ ಆಧುನಿಕತೆ, ವೈಜ್ಞಾನಿಕವಾಗಿ ಪ್ರಗತಿಯಾಗಿದ್ದೀವಿ ಅನ್ನುವ ನೋಟವನ್ನು ಬಿಂಬಿಸೋದಿಕ್ಕೆ ಇವತ್ತಿನ ಅಂಥದ್ದೆಲ್ಲ ಅಮೃತ ಸಮಾನವಾದಂಥ ಭೂಮಿಯನ್ನು ಕಾಂಕ್ರೀಟ್ ಕಾರ್ಡ್ ಮಾಡಿದ್ದು ಸರಿಯಲ್ಲ ಅನ್ನುವಂತಹ ಒಂದು ಅನಿಸಿಕೆ.
ಅನ್ನುವಂಥದ್ದು. ಆ ಆಶಯನೇ ನನ್ನ ಕವಿತೆ.
ಹೌದು ಹೌದು,
ಒಬ್ಬ ಕವಿ ಹೇಳ್ತಾರೆ ಸರ್, ಏನಂತ, ನೈಸರ್ಗಿಕ ಹೂಗಳನ್ನು ಬಲ್ಲವರ ಸಂಖ್ಯೆ ದಿನದಿಂದ ದಿನಕ್ಕೆ ಕಡಿಮೆ ಆಗುತ್ತದೆ, ಪ್ಲಾಸ್ಟಿಕ್ ಹೂವನ್ನೇ ನೈಸರ್ಗಿಕ ಹೂವು ಎನ್ನುವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಎನ್ನುವಂಥ ಮಾತನ್ನು.
ಓಕೆ. ಹೂ ಹೂ ಅಂತ
ಈ ಜಿಲ್ಲೆಯ ಒಂದಷ್ಟು ಬುಡಕಟ್ಟು ತೊಟ್ಟಿಲು ಅನ್ನುವಂಥ ನಮ್ಮ ಚಳ್ಳಕೆರೆ ಭಾಗ ಏನಿದೆಯಲ್ಲ ಅಂಥ ಸಮುದಾಯಗಳಿಗೆ ಬಹಳಷ್ಟು ಆಶ್ರಯವಾಗಿತ್ತು ಆ ಅಮೃತ ಕಾವಲು.
ಹೌದು.
ಒಟ್ಟಾರೆ ನೀವು ಪ್ರಗತಿಪರವಾಗಿ ಚಿಂತಿಸ್ತಾ, ಜನಜಾಗೃತಿಯನ್ನು ಮಾಡ್ತಾ, ಕನ್ನಡ ಮತ್ತು ನೆಲಜಲದ ಸಂರಕ್ಷಣೆಯ ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯಕರ್ತರಾಗಿ, ಸಂಘಟಕರಾಗಿ ಮುಖ್ಯ ವಾಹಿನಿಯಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ಈ ಚಿತ್ರದುರ್ಗದ ಬಯಲುಸೀಮೆಯ ಬದುಕಿಗೆ ಒಂದಷ್ಟು ಮೆರುಗನ್ನು ಕೊಡ್ತಾ ಜನಮಾನಸದಲ್ಲಿ ಉಳಿಯುವಂತಹ ಕೆಲವು ಲೇಖನಗಳನ್ನು, ಕವನಗಳನ್ನ ಬರೆಯೋದ್ರ ಮೂಲಕ ಕೊರಲಕುಂಟೆ ತಿಪ್ಪೇಸ್ವಾಮಿ ಗಡಿಭಾಗದ ಹಳ್ಳಿಯವನಾದರೂ ನಡು ನಡುನಾಡಿನ ಹಳ್ಳಿ ವ್ಯಕ್ತಿಯ ರೀತಿಯಲ್ಲಿ ಒಂದಷ್ಟು ಮೂಡ್ ಜಾಗೃತಿ ಮೂಡಿಸ್ತಾ ಹೊರಟಿರುವಂಥದ್ದು ನಿಜಕ್ಕೂ ಒಂದು ರೀತಿಯ ಹೆಮ್ಮೆಯ ಸಂಗತಿ. ನಿಮ್ಮ ಒಂದು ಸಮಯವನ್ನು ಬಿಡುವು ಮಾಡಿಕೊಂಡು ನಮ್ಮ ವಾಹಿನಿಯ ಕರೆಗೆ ಹೋಗೊಟ್ಟು ಆಗಮಿಸಿ ಈ ಹೊತ್ತಿನ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ನಿಮಗೆ ವಾಹಿನಿಯ ಬಳಗದ ಪರವಾಗಿ ಹೃದಯಪೂರ್ವಕ ವಂದನೆ, ಅಭಿನಂದನೆಗಳು.
ನಮಸ್ತೆ. ನಮಸ್ತೆ.